ಇಲ್ಲಿ ಮ್ಯಾಗಿ ಪ್ಯಾಕೆಟ್ ಇಟ್ಕೊಂಡು ಏನು ಮಾಡ್ತಾ ಇದ್ದೀರಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಯೋಚನೆ ಮಾಡಬೇಡಿ. ನೋಡಿ ಇಲ್ಲಿ, ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನಾವು ಮ್ಯಾಗಿಯನ್ನು ಅದೇ ಪೌಡರ್ ಹಾಕಿ ಒಂದು ಇದನ್ನು ಮಾಡ್ಕೊಂಡು ತಿಂತೀವಿ 2 ನಿಮಿಷದೊಳಗಡೆ. ಇಲ್ಲಿ ಈ ಥರ ನಾನು ಮಾಡೋ ಥರ ನೀವು ಒಂದ್ಸತಿ ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಇಷ್ಟ ಆಗುತ್ತೆ. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ಇವತ್ತು ಮ್ಯಾಗಿ ರೆಸಿಪಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಮ್ಯಾಗಿ ರೆಸಿಪಿ ಏನಂತೇಳಿ ನೋಡೋಣ. ಈಗ ಮ್ಯಾಗಿಗಳನ್ನು ಕಟ್ ಮಾಡ್ಕೋತೇನೆ. ನೋಡಿ, ಇಲ್ಲಿ ಮ್ಯಾಗಿಗಳನ್ನು ಎಲ್ಲ ನಮಗೆ ಎಷ್ಟು ಬೇಕು ಅಷ್ಟು ನಾನಿಲ್ಲಿ ಹಾಕ್ಕೊಳ್ತೇನೆ. ಈಗ ನೋಡಿ, ನನಗೆ ಎಷ್ಟು ಬೇಕು ಅಷ್ಟನ್ನು ಹಾಕೋತೇನೆ. ನೋಡಿ, ನಾನು ಒಂದಿಷ್ಟು ಮ್ಯಾಗಿನ ತೊಗೊಂಡಿದ್ದೀನಿ. ಈಗ ನೋಡಿ, ಇಲ್ಲಿ ನೀರು ಕುದೀತಾ ಇದೆ. ನಾನು ಮ್ಯಾಗಿನ 5 ಪ್ಯಾಕೆಟ್ ಮ್ಯಾಗಿನ ತೊಗೊಂಡಿದ್ದೇನೆ ಸ್ನೇಹಿತರೆ. ನೋಡಿ, ಇಲ್ಲಿ ಇದನ್ನು ನಾವೀಗ ಕುದಿಸ್ಕೋಬೇಕಾಗತ್ತೆ. ಹಾಗೆ ಮ್ಯಾಗಿಗಳನ್ನು ಎಲ್ಲ ಕುದಿಸ್ಬೇಕು ಚೆನ್ನಾಗಿ. ನೋಡಿ, ಮ್ಯಾಗಿ ಯಾವ ಥರ ಬೇಯಿಸ್ಕೋತೀವೋ ಅದೇ ಥರ ಮ್ಯಾಗಿನ ಬೇಯಿಸ್ಬೇಕಾಗತ್ತೆ. ನೀರು ಎಷ್ಟು ಬೇಕಾದರೂ ಇಟ್ಕೊಳ್ಳಿ, ನೀರಿಗೇನು ಮೆಜರ್ಮೆಂಟ್ ಇಲ್ಲ ಸ್ನೇಹಿತರೆ. ನೋಡಿ, ಚೆನ್ನಾಗಿ ಇನ್ನು ಕುದೀಲಿ ಸ್ವಲ್ಪ ಹೊತ್ತು. ಇದು ಈ ಕಡೆ ಮ್ಯಾಗಿ ಕುದೀಲಿ ಸ್ನೇಹಿತರೆ, ನಿಮ್ಗೆ ಅಷ್ಟರಲ್ಲಿ ಇನ್ನೊಂದು ಇದು ಮಾಡಿ ತೋರಿಸ್ತೀನಿ. ನೋಡಿ, ಮ್ಯಾಗಿ ಕುದಿಯೋಷ್ಟರಲ್ಲಿ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಸಣ್ಣದು ಕಾಯಿ ಮೆಣಸು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನಾವು ಮ್ಯಾಗಿ ಎಷ್ಟು ತೊಗೊಂಡಿದ್ದೀವಲ್ಲ ಅಷ್ಟು ಪ್ಯಾಕೆಟ್ ಮಸಾಲೆನ ಎಲ್ಲವನ್ನು ಇದಕ್ಕೆ ಹಾಕೋಬೇಕಾಗತ್ತೆ. ನಾನು 5 ಪ್ಯಾಕೆಟ ಮ್ಯಾಗಿನ ತೊಗೊಂಡಿದ್ದೆ. 5 ಪ್ಯಾಕೆಟ್ ಮಸಾಲೆಗಳನ್ನು ನಾನಿಲ್ಲಿ ಹಾಕ್ತೇನೆ ಈಗೆಲ್ಲ. ನೋಡಿ, ಇಲ್ಲಿ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ತಾ ಇದ್ದೀನಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, 1 ಟೇಬಲ್ ಸ್ಪೂನಷ್ಟು ಟೊಮೆಟೊ ಸಾಸ್ ಕೂಡ ಹಾಕ್ತಾ ಇದ್ದೀನಿ ಇಲ್ಲಿ. ಮ್ಯಾಗಿ ಎಲ್ಲ ಕುದ್ದಿದೆ. ಒಂದು ಸ್ಟೈನರಲ್ಲಿ ಇದನ್ನು ನೀರೆಲ್ಲ ಬಸ್ಕೊಂಡ್ಬಿಡ್ತೇನೆ ಸ್ನೇಹಿತರೆ. ನಾನೀಗ ಇದು ಕುದ್ದು ರೆಡಿಯಾಗಿದೆ. ಈಗ ನೀರೆಲ್ಲ ಬಸಿತೇನೆ. ನೋಡಿ, ನಾನು ಸ್ಟೈನರಲ್ಲಿ ಎಲ್ಲ ಸೋಸಿ ಇಟ್ಕೊಂಡಿದ್ದೇನೆ ಸ್ನೇಹಿತರೆ ಮ್ಯಾಗಿನ. ಈಗ ಈ ಪಾತ್ರೆಗೆ, ಒಗ್ಗರಣೆ ಪಾತ್ರೆಗೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ನಿಮಗೆ ಎಣ್ಣೆ ನೋಡಿಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಬೇಕಂದರೆ ಇನ್ನೂ ಹಾಕ್ಕೊಳ್ಳಿ. ಎಣ್ಣೆ ಕಾಯಲಿ. ನೋಡಿ, ಎಣ್ಣೆ ಕಾದಿದೆ. ಈಗ ಎಣ್ಣೆ ಇದು ಚೆನ್ನಾಗಿ ಕಾದಿದೆ. ನೋಡಿ, ಈಗ ಇದನ್ನೆಲ್ಲ ಒಂದ್ಸತಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈಗ ಇಲ್ಲಿ ಏನು ಕಾದಿದೆ ಅಲ್ಲ ಎಣ್ಣೆನ ಇದಕ್ಕೆ ಹಾಕ್ತೀನಿ ಎಲ್ಲ. ನೋಡಿ, ಇದನ್ನು ಕೂಡ ಈಗ ಮಿಕ್ಸ್ ಮಾಡಬೇಕಾಗತ್ತೆ ನಾವು. ಇದನ್ನೆಲ್ಲ ಈಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ. ಈಗ ನಾವೇನು ಮ್ಯಾಗಿನ ಬೇಯಿಸಿ ಇಟ್ಟಿದ್ದೀವಿ ನೋಡಿ, ಅದನ್ನೆಲ್ಲ ಮ್ಯಾಗಿ ನಾನು ಇದಕ್ಕೆ ಹಾಕೊಂಡ್ಬಿಡ್ತೇನೆ. ನೋಡಿ, ಈ ಥರ ಸ್ಟೈನರಲ್ಲಿ ಹಾಕೊಂಡ್ಬಿಡಿ. ನೋಡಿ, ಎಲ್ಲವನ್ನು ಇದಕ್ಕೆ ಹಾಕೊಂಡ್ಬಿಡ್ತೇನೆ.
ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಮ್ಯಾಗಿಗೆ. ಇಲ್ಲಿ ಉಪ್ಪು ಮ್ಯಾಗಿ ಪೌಡರಲ್ಲಿ ಇರುತ್ತೆ, ಮಸಾಲೆಯಲ್ಲಿ ನಾನು ಉಪ್ಪು ಹಾಕಿಲ್ಲ, ಪೌಡರಲ್ಲಿ ಇರುತ್ತೆ ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ನಾನೀಗ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಅರ್ಧ ಹೋಳು ಲಿಂಬೆ ರಸನ ಹಾಕ್ತಾಯಿದ್ದೀನಿ. ನೋಡಿ, ಹುಳಿ ಹುಳಿಯಾಗಿ ಚೆನ್ನಾಗಿ ಇರುತ್ತೆ ಇದು. ನೋಡಿ, ಒಂದು ಸತಿ ನಾವು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ಇದನ್ನು ಲೇಯರ್ ಲೇಯರಾಗಿ, ಒಂದೇ ಸ್ಪೂನಿಂದ ಅಂತೂ ಆಗಲ್ಲ, 2 ಸ್ಪೂನಿಂದ ಮಾಡಿ. ನೋಡಿ, ಮ್ಯಾಗಿ ಈಗ ಮಿಕ್ಸ್ ಮಾಡಿದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈಗ ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ. ನೋಡಿ, ಮ್ಯಾಗಿ ತುಂಬ ಚೆನ್ನಾಗಿ, ಟೇಸ್ಟ್ ಮಾತ್ರ ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಈ ಥರ ನೀವು ಮಾಡ್ಕೊಂಡು ತಿನ್ನಿ. ಯಾವಾಗಲೂ ಮಸಾಲೆ ಒಂದೇ ಥರ ಹಾಕಿ ಮಾಡ್ಕೊಂಡು ತಿಂತೀವಿ. ಈ ಥರನೂ ಒಂದು ಸತಿ ಮಾಡ್ಕೊಂಡು ತಿನ್ನಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.